ಇದೊಂದು ಪದಾರ್ಥಗಳನ್ನ ನಾವು ತಯಾರು ಮಾಡ್ತಾ ಇದೀವಿ. ಶ್ರೀ ಗುರುಭ್ಯೋ ನಮಃ, ಹರಿ ಓಂ. ಇದು ನಮ್ಮದು ಕೈನೆಟಿಕ್ ಟ್ರಾನ್ಸ್ಮಿಷನ್ಸ್ ಅಂತ ಒಂದು ಕಂಪನಿ ಇದು. ಇದನ್ನು ನಾವು ಕ್ಲಚ್ ಅಂಡ್ ಬ್ರೇಕ್ ಅಂತ ಮಾಡ್ತಾ ಇದೀವಿ. ಆಮೇಲೆ ನಮ್ಮ ಮನೆಗೋಸ್ಕರ ಇದನ್ನು ಒಂದು ತಯಾರು ಮಾಡ್ಕೊಂಡಿದ್ವಿ, ತಯಾರು ಮಾಡಿ ಇದು ಮನೆಗೆ ತುಂಬ ನಮ್ಮ ಬ್ರಾಹ್ಮಣ ಕಮ್ಯುನಿಟಿಗೆ ಎಲ್ಲ ಎಂಟೈರ್ ವರ್ಲ್ಡ್ ಎಲ್ಲರಿಗೂ ಉಪಯೋಗಿಸುವಂಥ ಐಟಮ್ ಇದು. ಇದು ಇದನ್ನು ತಯಾರು ಮಾಡಿ ನಾವೇನೇ ಈಗ ಚೆನ್ನಾಗಿರೋದು ನಮ್ಮ ಕಮ್ಯುನಿಟಿ ಎಲ್ರಿಗೂ ಕೊಡೋಣ, ಎಲ್ರಿಗೂ ಆ, ಇದು ಧರ್ಮ ಉಳಿಲಿ ಅಂತೇಳಿ ನಾವು ಕೊಡ್ತೇವೆ. ಈಗ ಈಗಿನ ಕಾಲಕ್ಕೆ ಏನಂತಂದ್ರೆ ಅಗ್ಗಿಷ್ಟಿಗೆ ಕುಮಟಿ ಅಂದ್ರೆ ಯಾರಿಗೂ ಗೊತ್ತೇ ಇಲ್ಲ. ಇಜ್ಜಲು ಎಲ್ಲಿ ಸಿಗುತ್ತೆ ಅಂತ ಇಜ್ಜಲು ಕೂಡ ನೋಡಿರಲ್ಲ, ಇಜ್ಜಲು ಎಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತೀವಿ ನಾವೇ ಇಜ್ಜಲು ಬೇಕಾದ್ರೆ ನಿಮಗೆ ತರಿಸ್ಕೊಡ್ತೀವಿ, ಇಲ್ಲ ಇಜ್ಜಲು ನಿಮಗೆ ಬೇಕಾದ್ರೆ ಫೋನ್ ನಂಬರ್ ಕೂಡ ಅಂತ ಕಡೆ ತಗೊಳ್ಳಿ ಅಂತ ಹೇಳ್ತೀವಿ. ಅಂತ ಅದರಿಂದ ನಾವು ಅದಕ್ಕೆ ಧರ್ಮ ಉಳಿಲಿ, ಮುಂದಿನ ಮುಂದಿನ ಪೀಳಿಗೆಗೆ ಧರ್ಮ ಉಳಿಬೇಕು ಅಂತ ನಾವು ಮಾಡಿದೀವಿ. ಅದರಿಂದ ಎಲ್ಲರೂ ಎಲ್ಲರೂ ಉಪಯೋಗಿಸ್ಕೋಬೋದು. ಇದು ನೋಡಿ, ಇದು ಒಂದು ಮಗು ಹುಟ್ಟಿದ್ರೆ ಅದಕ್ಕೆ ನೀವು ಆ, ಸಾ- ಸಾಂಬ್ರಾಣಿ ಹಾಕ್ಕೊಳಕ್ಕಾಗತ್ತೆ. ಇದರಲ್ಲಿ ಒಂದು ಸಾಂಬ್ರಾಣಿ ಹಾಕೋಬೋದು. ಅದು ಮುಂದೆ ಹೋದರೆ ಅದು ಮ- ಅದಕ್ಕೆ ತಾಯಿ ಇದಕ್ಕೆ ತಲೆ ಕಾಯಿಸ್ಕೊಳಕ್ಕಾಗ್ಬೋದು. ಇದು ಇದೆಲ್ಲ ಅದೇ ಅದೇ ಥರ ಐಟಮ್. ತಾಯಿಗೆ ತಲೆ ಕಾಯಿಸ್ಕೊಳಕ್ಕಾಗುತ್ತೆ ಇದರಲ್ಲಿ. ಮುಂದೆ ಹೋದರೆ ಉಪನಯನ ಆದರೆ ಅದನ್ನು ಇದರಲ್ಲಿ ಅಗ್ನಿ ಕಾರ್ಯ ಆಕತ್ತೆ. ಮುಂದೆ ಮದುವೆ ಆದರೆ ಇದರಲ್ಲಿ ವೈಷ್ಣವ ಮಾಡ್ಕೋಬೋದು. ಹಾಗೆ ಇದು ಕಡೆ ತನಕ ಉಪಯೋಗ ಆಗುತ್ತೆ. ಇದು ಒಂದು ಸತಿ ತೊಗೊಂಡ್ಬಿಟ್ರೆ ಪರ್ಮನೆಂಟ್ ಕಂಪ್ಲೀಟ್ ಎಲ್ I C ಇದ್ದಂಗೆ ಮುಂದೂ ಆಗುತ್ತೆ, ಹಿಂದೂ ಉಪಯೋಗ ಆಗುತ್ತೆ. ಇದು ನಾವು ಕಡೆಗೆ ಮುಂದೆ ಹೋದ್ಮೇಲೆ ದಾನಕ್ಕಾಗುತ್ತೆ, ಧರ್ಮಕ್ಕೆ ದಾನ ಧರ್ಮ ಮಾಡ್ಕೋಬೋದು ಇದರಲ್ಲಿ. ಆದ್ರೆ ಇದು ನಮ್ಮಲ್ಲಿ ತಾಮ್ರದಲ್ಲಿ ಇದೆ, ಎಲ್ಲ ಸೈಜು ಇದೆ ನಮ್ಮಲ್ಲಿ. ನಿಮ್ಗೆ ಯಾವ್ದು ಬೇಕೋ ಆ ಸೈಜಲ್ಲಿ ನಾವು ಮಾಡ್ಕೊಡ್ತೀವಿ. ಹಿತ್ತಾಳೆ ಇದೆ, ತಾಮ್ರದಲ್ಲಿ ಇದು ಮೈಲ್ಡ್ ಸ್ಟೀಲ್ ಅಂತ, ಇದು ಮೈಲ್ಡ್ ಸ್ಟೀಲ್ ಇದೆ, ಇದು ಇದು ಮೈಲ್ಡ್ ಸ್ಟೀಲ್ ಇದೆ. ನಮ್ಮದು ಒಬ್ಬರಿಂದ ಹಿಡಿದು ಹಿಡಿದು ಕೆಪಾಸಿಟಿ ಎರಡು, ನಾಲ್ಕು, ಆರು, ಎಂಟು, ನೂರು ಜನಕ್ಕಾಗುವಷ್ಟು ಕೆಪಾಸಿಟಿ ನಮ್ಮ ಹತ್ರ ಸಿಗುತ್ತೆ. ಎಲ್ಲ ಐಟಮು ಸಿಗುತ್ತೆ ನಮಗೆಲ್ಲ. ದೇ ಧರ್ಮ ಉಳಿಯುವಂಥ ಐಟಮ್ ಇದು ನಮಗೆ. ಇದು ಹೊಸ ಐಟಮ್ ಇದು. ತಾಮ್ರದಲ್ಲಿ ಯಾರಿಗೂ ಈ ಇದು ಇದುವರೆಗೂ ಯಾರು ಮಾಡಿಲ್ಲ. ಇದು ನವರಾತ್ರಿ ಆ, ದೀಪ ಇದು. ಒಂದು ವಾರ ಉರಿತು ಈ ದೀಪದಲ್ಲಿ. ಇದೆಲ್ಲ ನವರಾತ್ರಿ ದೀಪ ಅಂತ. ಇದು ನಿಮಗೆ ಸಣ್ಣದು ಎರಡು ಎರಡು ದಿನ ಉರಿಯುತ್ತೆ ಇದರಲ್ಲಿ. ಇದು ಹೊಸದಾಗಿ ಮಾಡೋದು. ತಾಮ್ರದಲ್ಲಿ ಯಾರು ಮಾಡಿಲ್ಲ. ತಾಮ್ರ ವಿಶೇಷ ಇದು. ತಾಮ್ರ ಶ್ರೇಷ್ಠ ವಿಶೇಷ ಎರಡೂ ಇದೆ. ನಮ್ಮಲ್ಲಿ ಎಲ್ಲ ಥರದ ಐಟಮ್ ಸಿಗುತ್ತೆ. ಹಾಗೇನೆ ಇದು multipurpose item, multi material, multi grade, multi speciality item ಇದೆಲ್ಲ ನಮ್ಮಲ್ಲಿ ಬಿಟ್ಟು ಎಲ್ಲಿ ಸಿಗಲ್ಲ. ನಮ್ಮದೇ ಮ್ಯಾನುಫ್ಯಾಕ್ಚರಿಂಗು. ಈಗ ನಮ್ಮದು ಬಂದು ಕೈನೆಟಿಕ್ ಟ್ರಾನ್ಸ್ಮಿಷನ್ ಅಂತ ಇದು ಎಲ್ಚನಲ್ಲಿ ಮೆಟ್ರೋ ಹತ್ರ ಇದೆ. ಆಫೀಸ್ ಬಂದು ನಮ್ಮದು ಅಂಗಡಿ ಬಂದು ಎನ್ ಆರ್ ಕಾಲೋನಿ ಬಸವನಗುಡಿನಲ್ಲಿದೆ. ಅದು ಅಡ್ರೆಸ್ ಕೊಡ್ತೀನಿ. ಅದು ಅಡ್ರೆಸ್ ಇಲ್ಲಿದೆ ಇದರಲ್ಲಿ. ಇಲ್ಲಿ ತೊಗೊಂಡ್ರು ಅಡ್ರೆಸ್ ಇದೆ. ಅಲ್ಲಿ ಅಲ್ಲಿ ಬಂದು ಬಂದು ನಿಮಗೆ ಫೋನ್ ಮಾಡಿ ಬರಬೇಕು. ಅಪಾಯಿಂಟ್ ಬೈ ಅಪಾಯಿಂಟ್ಮೆಂಟು ನೀವು ಫೋನ್ ಮಾಡಿ ಬಂದರೆ ನಿಮಗೆ ನಾವು ಯಾವ್ದು ಬೇಕಾದ್ರೆ ನಿಮ್ಗೆ ಐಟಮ್ ಕೊಡ್ತೀವಿ. ನಿಮ್ಮ ರಿಕ್ವೈರ್ಮೆಂಟ್ಗೆ ಕ್ವಾಲಿಟಿ ನಾವು ಮಾಡ್ಕೊಡ್ತೀವಿ. ಅದಕ್ಕೆ ಸೈಜು ಶೇಪ್ ಎಲ್ಲ ನಾವು ಮಾಡ್ಕೊಡ್ತೀವಿ. ಅದರಿಂದ ನಮ್ಮ ಹತ್ರ ಬಂದು ನೀವು ಯಾವ್ದು ಬೇಕಾದ್ರೂ ತೊಗೋಬೋದು.
ಮಿಕ್ಕಿದ ಐಟಮ್ಸ್ ಏನೇನು?
ಇದೆಲ್ಲ ಇದೆಲ್ಲ ಸಣ್ಣ ಸಣ್ಣ ಐಟಮ್ ಎಲ್ಲ ಹಿತ್ತಾಳೆ.
ಮೇನ್ ಮೇನ್ ಅಂದ್ರೆ ಇದು ನೀವು ತಯಾರು ಮಾಡಿದ್ದು.
ಮೇನ್ ಐಟಮ್ ಅದೊಂದು ಇದೊಂದು ಗ- ಇದು- ಇದೊಂದು fire hot hot air gun ಅಂತ.
ಓನ್ ಓನ್ ಪ್ರಾಡಕ್ಟ್
ಇದನ್ನ ಈಜಲ್ಲಿ ಅಂಟ್ಸ್ಕೊಳಕ್ಕಾಗತ್ತೆ, ಎರಡು ನಿಮಿಷ ಅಂಟ್ಕೊಳ್ತಿದ್ರಲ್ಲಿ. ಅದು ಇದು ಒಂದು ಬಹಳ ನಮಗೆ ದ್ವಾದಶಿ ಅಂತ ದಿನ, ಆಮೇಲೆ ಧನುರ್ಮಾಸ ಅಂತ ದಿನ ತುಂಬಾ ಹೆಲ್ಪ್ ಆಗುತ್ತೆ ಇದು. ನಮ್ಮ ಹಾಟ್ ಏರ್ ಗನ್ ಅಂತ ಇದು, ಹಾಟ್ ಏರ್ ಗನ್ ಅಂತ ಇದೆ ಇದು.
ಏನಂದ್ರೆ ಕರೆಕ್ಟ್ ಅಂದ್ರೆ
ಇದು ನಿಮಗೆ ಎರಡು ನಿಮಿಷ ಅಂಟ್ಕೊಳ್ಳುತ್ತೆ ಇದು. ಆಮೇಲೆ ನಮ್ಮ ಐಟಮ್ ಎಲ್ಲ ಇದು ದ್ವಾದಶಿಗೆ, ಆಮೇಲೆ ಇದರಲ್ಲಿ ಹುಗ್ಗಿ ಮಾಡ್ಕೊಳ್ಳೋಕೆ ಭಾಳ ಐಟಮ್ ಆಗುತ್ತೆ. Fifty percent time, money, energy ಉಳಿಯುತ್ತೆ ಇದರಲ್ಲಿ ನಮ್ಮ ಐಟಮಲ್ಲಿ. ಅದೇ ಮಾರ್ಕೆಟ್ ಐಟಮ್ ತೊಗೊಂಡ್ರೆ ನಿಮಗೆ ಬರೀ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವೇಸ್ಟೇಜ್ ಇರುತ್ತೆ. ನಮ್ಮಲ್ಲಿ ವೇಸ್ಟೇಜ್ ಇರಲ್ಲ, ಬೂದಿ ಆಗಲ್ಲ, ನಿಂತು ಉರಿಯೋದು. ಇದು ನಮ್ಮ ಅಪಾರ್ಟ್ಮೆಂಟಲ್ಲಿ ಉಪಯೋಗಿಸ್ಬೋದು ಇದು. ಆಮೇಲೆ ಇದರಲ್ಲಿ ಇವನ್ ಬಾಡಿಗೆ ಮನೆ ಉಪಯೋಗಿಸ್ಬೋದು, ಎಲ್ಲ ಕಡೆ ಉಪಯೋಗ ಆಗುತ್ತೆ ಇದು. ಇದು ನಮ್ಮ ಕಮ್ಯುನಿಟಿಗೆ ಒಬ್ಬರಿಗೆಲ್ಲ, entire world anybody can use, ಎಲ್ಲರಿಗೂ ಉಪಯೋಗ ಆಗುತ್ತೆ ಐಟಮ್ ಇದು. ಧರ್ಮ ಉಳಿಸೋಕೋಸ್ಕರ ನಾವು ಮಾಡಿದೀವಿ ಇದನ್ನೆಲ್ಲ. ಇದನ್ನೆಲ್ಲ ತಾವು ನೋಡಿ ಉಪಯೋಗಿಸಿ ಸಹಕಾರ ಮಾಡ್ಕೊಳ್ಬೇಕು.
ತುಂಬಾ ಒಳ್ಳೇದು. ಆ, ಉಪಯುಕ್ತವಾದ ಪ್ರಾಡಕ್ಟ್ಸ್ ನಿಂದ ನೀವು ಆ, ನಿಮ್ಮ ಜೀವನ ಪ್ಲಸ್ ಇದು ಎರಡು ಇನ್ನೊಬ್ಬರಿಗೆ ಸಹಾಯ ಮಾಡ್ತಾ ಇದ್ದೀರಿ.
ಹೌದು. ಹೌದು.
ಇದು ತುಂಬಾ ಒಳ್ಳೆಯ ವಿಷಯ.
Welcome sir.